ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವುದು ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ನ್ಯಾಯವಾದಿಗಳ ಸಂಘದ ವತಿಯಿಂದ ವಕೀಲ ಭವನದಲ್ಲಿ ವಕೀಲರ ದಿನಾಚರಣೆ ಭವ್ಯವಾಗಿ ಆಚರಣೆಗೊಂಡಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಕೀಲರು ಎಲ್ಲರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು.
ಎಲ್ಲರಿಗೂ ವಕೀಲ ದಿನಾಚರಣೆ ವಂದನೆಗಳು. ವಕೀಲ ದಿನಾಚರಣೆ ಪ್ರತಿ ವರ್ಷ ಡಿಸೆಂಬರ್ 3ನೇ ತಾರೀಕಿನಿಂದ ಆಚರಿಸ್ತೀವಿ. ವಕೀಲರ ದಿನಾಚರಣೆಯನ್ನು ನಾವು ಹಿರೇಕೆರೂರು ನ್ಯಾಯವಾದಿಗಳ ಸಂಘನ ಬಹು ವಿಜೃಂಭಣೆಯಿಂದ ಆಚರಿಸ್ತೇವೆ ಸರ್.
ಎಲ್ಲರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಹಿರೇಕೆರೂರು ನ್ಯಾಯವಾದಿಗಳ ಸಂಘ ಹಾಗೂ ರಟ್ಟೀಹಳ್ಳಿ ನ್ಯಾಯವಾದಿಗಳ ಸಂಘದ ವತಿಯಿಂದ 25 ವರ್ಷ ಪೂರೈಸಿದ ವಕೀಲರಿಗೆ ಹಿರೇಕೆರೂರಿನಲ್ಲಿ ಸನ್ಮಾನ ಏರ್ಪಡಿಸಲಾಗಿತ್ತು. ಅದಕ್ಕಾಗಿ ನಾನು ವಕೀಲ ವೃತ್ತಿಯಲ್ಲಿ 25 ವರ್ಷ ಪೂರೈಸಿದ್ದಕ್ಕಾಗಿ ನನಗೂ ಹಾಗೂ ನಮ್ಮ ಇನ್ನೊಬ್ಬ ಸಹಪಾಠಿಗಳಾದ ಮುಚಡಿ ಅಂತ ಮುಚಡಿ ವಕೀಲರಿಗೂ ಸಹಿತ ಸನ್ಮಾನ ಮಾಡಲಾಯಿತು. ಈ ಒಂದು ಸನ್ಮಾನದ ಹಿಂದೆ ನಾನು ಏನು 25 ವರ್ಷ ನಾನು ವೃತ್ತಿಯನ್ನು ಪ್ರಾರಂಭಿಸಿದಾಗ ನಾನು ಎಸ್.ಬಿ. ತಿಪ್ಪಣ್ಣವ್ರ ಹತ್ರ ನನ್ನ ವೃತ್ತಿಯನ್ನು ಪ್ರಾರಂಭಿಸಿದೆ. ಸುಮಾರು 15 ವರ್ಷಗಳ ಕಾಲ ನಾನು ಅವರ ವೃತ್ತಿಯಲ್ಲಿ ಅವ್ರ ಕಡೆ ಜೂನಿಯರ್ ಆಗಿದ್ದು, ನಂತರ ನಾನು ಸಪ್ರೇಟಾಗಿ ನಾನು ನನ್ನದೇ ಆದ ವಕೀಲಿಕೆಯನ್ನು ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಇವತ್ತೀಗ 10 ವರ್ಷ ಆಯ್ತು ನಾನು ಸಪ್ರೇಟಾಗಿ ವಕೀಲಿಕೆ ಸ್ಟಾರ್ಟ್ ಮಾಡಿ ನಾನು ಪ್ರಕರಣಗಳನ್ನು ನಡೆಸ್ತಾ ಬಂದಿದ್ದೀನಿ. ನನಗೆ ಹಿರೇಕೆರೂರು ಸಂಘದ ವತಿಯಿಂದ ವಕೀಲರ ವೃತ್ತಿಯಲ್ಲಿ ಏನು 25 ವರ್ಷ ಪೂರೈಸೋದಕ್ಕಾಗಿ ಸನ್ಮಾನ ಮಾಡಿದ್ದಕ್ಕಾಗಿ ನಾನು ಹಿರೇಕೆರೂರು ವಕೀಲರ ಸಂಘಕ್ಕೆ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಾವು ಹಿರೇಕೆರೂರು ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ನಮ್ಮ ಸಂಘದಲ್ಲಿ ಕೂಡ ವಕೀಲರ ದಿನಾಚರಣೆಯನ್ನು ಭಾಳ ವಿಜೃಂಭಣೆಯಾಗಿ ಮಾಡ್ತಾಯಿದ್ದೀವಿ. ಆ ಪ್ರಕಾರ ನಾನು ಈ ನಮ್ಮ ಹಾವೇರಿ ಜಿಲ್ಲಾ ಎಲ್ಲ ಮತ್ತು ಕರ್ನಾಟಕದ ಎಲ್ಲ ವಕೀಲರ ಬಳಗಕ್ಕೂ ವಕೀಲರ ದಿನಾಚರಣೆಯನ್ನು ಶುಭ ಕೋರ್ತಾ ಇದ್ದೇನೆ. ಎಲ್ಲರೂ ಈ ಸಮಾಜದ ಏಳಿಗೆಗಾಗಿ ಭಾಳ ಪ್ರಾಮಾಣಿಕವಾಗಿ ವಕೀಲ ವೃತ್ತಿಯ ಘನತೆಯನ್ನು ಎತ್ತಿ ಹಿಡಿದು ನಾವು ಸುಸಂಸ್ಕೃತ ಸಮಾಜ ನಿರ್ಮಾಣ ಮಾಡುವಲ್ಲಿ ವಕೀಲರ ಪಾತ್ರ ಭಾಳ ಮುಖ್ಯವಾಗಿದೆ. ಹಾಗಾಗಿ ಈ ವಕೀಲಿ ವೃತ್ತಿಯ ದಿನಾಚರಣೆ ಕೂಡ ಅಷ್ಟೇ ಮಹತ್ವ ಪಡೆದಿದೆ. ವಕೀಲರು ಸಮಾಜದ ಪ್ರತಿ ಹಂತದಲ್ಲಿಯೂ ತಮ್ಮ ಕಾರ್ಯಪ್ರವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಆ ಮೂಲಕ ಎಲ್ಲ ವಕೀಲರುಗಳಿಗೂ ಇವತ್ತು ವಕೀಲರ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.